ಪ್ರಿಯತಮೇ ಓ ಪ್ರಿಯತಮೇ, ಓ ಪ್ರಿಯತಮೇ, ಓ ಪ್ರಿಯತಮೇ, ಓ ಪ್ರಿಯತಮೇ, ಏತಕ್ಕೆ ಈ ಏತಕ್ಕೆ ಈ ಒಲವಿನಲ್ಲಿ ಒಲವಿನಲ್ಲಿ ಮನವಾ ತಣಿಸಿದೆ, ಒಲವಿನಲ್ಲಿ ಒಲವಿನಲ್ಲಿ ಮನವಾ ತಣಿಸಿದೆ. ಓ ಪ್ರಿಯತಮೇ, ಓ ಪ್ರಿಯತಮೇ. ಕಾಮನ ಬಿಲ್ಲನು ಆಸುವಿನಲ್ಲಿ ನಿನ್ನ ಆಸುವೆ, ಪ್ರೇಮ ದೇವಿ ಹೃದಯದ
ನಿಂಗೆ ಇವತ್ತು ಒಳ್ಳೆ ಊಟ, ರಸಮ್ ಐತೆ, ಬಜ್ಜಿ ಬೋಂಡ ಐತೆ, ಹಪ್ಪಳ ಐತೆ, ಮೂಲಂಗಿ ಸಾರು ಐತೆ, ಬಜ್ಜಿ ಐತಕ್ಕ?
ಕಾಮನ ಬಿಲ್ಲನು ಆಸುವಿನಲ್ಲಿ ನಿನ್ನ ಆಸುವೆ, ಪ್ರೇಮ ದೇವಿ ಹೃದಯದ
ರಸಮ್ ಐತೆ, ರಸಮ್ ಮತ್ತೆ ಬಜ್ಜಿ ಬೋಂಡ ಐತೆ.
ಅಂತರಂಗ ಸಖಿಯೇ ಏತಕ್ಕೆ ವೇದನೆ, ಅಂತರಂಗ ಸಖಿಯೇ ಎನ್ನೊಲವಿನ ತಾರೆಯೇ, ಕಾಣಿಸು ಕಾಣಿಸು ನಾನೇ ಬೇಗನೆ, ಕಾಣಿಸಿಕೋ ಕಾಣಿಸಿಕೋ ನಲ್ಲೇ ನಿನ್ನನು. ಓ ಪ್ರಿಯತಮೇ, ಓ ಪ್ರಿಯತಮೇ, ಏತಕ್ಕೆ ಈ
నాకు వచ్చానే బావా.
ಒಲವಿನಲ್ಲಿ ಒಲವಿನಲ್ಲಿ ಮನವಾ ತಣಿಸುತ್ತೆ, ಒಲವಿನಲ್ಲಿ ಎನ್ನೊಲವಿನಲ್ಲಿ ಮನವಾ ತಣಿಸಿದೆ. ಓ ಪ್ರಿಯತಮೇ, ಓಹೋ ಪ್ರಿಯತಮೇ, ಓ ಪ್ರಿಯತಮೇ, ಓಹೋ ಪ್ರಿಯತಮೇ. ಪದ್ಮ ದೇವಿ, ವಸಂತ ಋತುವಿನ ತಾವರೆಯಂತೆ ಕೋಮಲವಾಗಿ ಅರಳುತ್ತಿದ್ದ ನಿನ್ನ ಮುಖ ಕಂಗಳು ಇದೇಕೆ ಇಂದೇಕೆ ಹೇಮಂತ ಋತುವಿನ ತಾವರೆಯಂತೆ ಹಿಂದಗೀತಿರುವುದು?
ಸ್ವಾಮಿ, ಇಂದು ನಾನೊಂದು ದುಸ್ವಪ್ನವನ್ನು ಕಂಡೆನು. ಅದೊಂದು ಅಶುಭ ಸೂಚಕ.
ಆ ಅಶುಭ ಸೂಚನೆಗಾಗಿ ವೀರ ರಮಣೀಯರು ಎಂದೆಂದಿಗೂ ಹಿಂದೆಗೆಯಬಾರದು ಪದ್ಮ.
ಹಿಂದೆಗೆಯುತ್ತಿಲ್ಲ ಸ್ವಾಮಿ, ಆದರೆ ಅದು ನಮ್ಮ ಶೃಂಗಾರಕ್ಕೆ ತಡೆಗಟ್ಟಾಗುತ್ತಿರುವುದು.
ತಡೆಗಟ್ಟನೇಕೆ ಪದ್ಮ?
ತಡೆಗಟ್ಟುತ್ತಿರುವುದು ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆ ನೆನೆದು.
ನೆನೆದರ ಕಿರಿಯ ಪತ್ನಿಯರಲ್ಲಿ ಕಾಕಪೋಲು. ನೆನೆ ನೆನೆದು ಪಡಿಗಟ್ಟಲು ಕಷ್ಟವಾಯಿತು ಚಂದ್ರಮನಿಗೆ.
ಚಂದ್ರನಿನಂತೆ ಚಲಿಸಿ ಮೂಡಿ ಬರುತ್ತಿರುವುದಾ ಮುಂಬೆಳಕು?
ಆ ಬೆಳಕಿನ ಭಾಗ್ಯವೇ ಜಾಮಾತ ಭಾಗ್ಯ. ಆ ಬೆಳಕಿನ ಭಾಗ್ಯವೇ ದಕ್ಷ ಬ್ರಹ್ಮನ ಬರುವಿಕೆಯ ಮುಂಬೆಳಕು.
ಅಪ್ಪಾಜಿಯವರಿಗೆ ನಮಸ್ಕರಿಸುತ್ತೇನೆ.
ಶುಭವಾಗಲಿ ದಂಪತಿಗಳಿಗೆ. ಸಪ್ಪಳಾಗಿರುವೆ ಏಕೆ ಮಗಳೇ?
ಮುಗುಳು ಸ್ವಪ್ನವನ್ನು ಕಂಡಳ ನಿಮ್ಮ ಮಗಳು.
<laughs> ಅಳಲೇಕೆ ಅದಕ್ಕೆ? ನೈಜ ಭಾವದ ಸುದ್ದಿ ಸ್ವಪ್ನ ರಂಗದ ಬೀಡು. ಕಳಗುಂದಿದನೆಂದು ಎಂದುವನು ಶೀತಕಿರಣಂಗಾಯಿತೆನ್ನೆಯ ಶಾಪ.
ಹಾಗಾದರೆ ನನ್ನ ಸಹೋದರಿಯಾದ ರೋಹಿಣಿಯ ಗತಿ ಏನು ತಂದೆ?
ಗತಿಗೆಟ್ಟು ನಿಂತಿರುವಳು ಗಂಡನ ಪಕ್ಕದಲ್ಲಿ.
ಪಕ್ಕದಲ್ಲಿ ಇರಲಿಲ್ಲವೇ ಇನ್ನುಳಿದ ತಂಗಿಯರು?
ತಂಗಿಯರ ದ್ರೋಹ, ರೋಹಿಣಿಯ ಮೋಹ ಎರಡು ಎಡೆ ಮಾಡಿ ತಿನ್ನಿಸಿತು ಕಷ್ಟವನ್ನು.
ಕಷ್ಟಕ್ಕೆ ಕ್ಷಮೆ ಇಲ್ಲವೇ?
ಇಲ್ಲ ಇಲ್ಲ, ಮೇರುಗಿರಿ ಕೀಳಾಗಿ ಉರುಳಿದರು, ಸಪ್ತಸಾಗರಗಳು ಬತ್ತಿ ಹೋದವು, ಬ್ರಹ್ಮ ವಿಷ್ಣು ಮಹೇಶ್ವರರು ಬಾಯಿ ಬಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಿಯೇ ಕೊಡುವನು. ಅದಿರಲಿ ವಸುಂಧರ, ನೀನಿನ್ನು ಕ್ಷೇಮವೇ?
ಕ್ಷೇಮ, ದಕ್ಷಪತಿಯ ಆಶೀರ್ವಾದ ಬಲದಿಂದ ಸುಕ್ಷೇಮ.
ಆ. <laughs> ಹಾಪು ಹಾಪು ಮಗಳೇ, ಹಾಪು.
ಪಡಿಗಟ್ಟಲಾರೆನು ಪಿತನ ಆಶೀರ್ವಾದಕ್ಕೆ.
ಆ ಆಶೀರ್ವಾದ ಮಸ್ತು.